ರಾಷ್ಟ್ರೀಯ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ವತಿಯಿಂದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ, ತಾಲೂಕು ಘಟಕ ಉದ್ಘಾಟನೆ, ರಕ್ತದಾನ ಶಿಬಿರ ಹಾಗೂ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಭು ಡಿಜೆ ಹಾಗೂ ತಾಲೂಕು ಅಧ್ಯಕ್ಷರಾದ ಹರೀಶ್ ಕೆಸಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಹೊಸಕೋಟೆ ನಗರದ ಬ್ರೈಟ್ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಇತರರಿಗೆ ಗೌರವ ಸನ್ಮಾನ ಮಾಡಿ ಅಭಿನಂದಿಸಿದ ಬಳಿಕ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಭು ಡಿಜೆ ಅವರು ಮಾತನಾಡಿ, ಈ ಭಾಗದ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದ್ದು ಅದನ್ನು ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಈ ಭಾಗದಲ್ಲಿ ನಮ್ಮ ಸಂಸ್ಥೆ ತಲೆ ಎತ್ತಿದೆ. ನಾವು ಯಾರ ಪರ ಅಥವಾ ವಿರುದ್ಧವಾಗಿ ಪ್ರತಿಭಟನೆ ಮಾಡುವವರಲ್ಲ ಹಾಗೂ ನಮ್ಮ ಸಂಸ್ಥೆ ಯಾವುದೇ ಸಂಘ ಅಲ್ಲ. ಇದು ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ಉಲ್ಲಂಘನೆ ಆದರೆ ಮಾತ್ರ ಮುಲಾಜಿಲ್ಲದೆ ನುಗ್ಗಿ ಕ್ರಮ ಕೈಗೊಳ್ಳುತ್ತೇನೆ ಎಂದರು.
ಸ್ನೇಹಿತರೆ ನಮಸ್ಕಾರ. ಮೊದಲನೇದಾಗಿ N H R and A C B ಸಂಸ್ಥೆಯ ವತಿಯಿಂದ ಎಲ್ಲ ಒಂದು ನಾಡ ಜನಗಳಿಗೆ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ನಾನು ತಿಳಿಸ್ತಾ, ಈ ದಿನ ಹೊಸಕೋಟೆಯಲ್ಲಿ ಒಂದು ಇಬ್ಬರು ಲೀಡರ್ಗಳನ್ನ ನಾವು ಹುಟ್ಟಾಕಿದ್ದೀವಿ. ಒಬ್ಬರು ಯುವ ಘಟಕದ ಲೀಡರು ನಮ್ಮ ಪವನ್ ಅವರು, ಮಾತೃ ಘಟಕದ ಲೀಡರು ನಮ್ಮ ಹರೀಶ್ ಅವರು, ಆಮೇಲೆ ಮಹಿಳಾ ತಾಲೂಕು ಅಧ್ಯಕ್ಷರಾಗಿ ನಾವು ನಾಗವೇಣಿ ಮೇಡಮ್ ಅವ್ರನ್ನ ನಾಗವೇಣಿ ಮೇಡಮ್ ಅವ್ರನ್ನ ಹಾಗೂ ಧನಲಕ್ಷ್ಮಿ ಮೇಡಮ್ ಅವ್ರನ್ನ ಹಾಗೂ ಶೀಲಾ ಮೇಡಮ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಯಾವುದೇ ಒಂದು ಸರ್ಕಾರಿ ಆಫೀಸ್ಗೆ ಹೋಗಿ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೊಂಡು ಬರುವಂಥದ್ದು ಎಲ್ಲರೂ ಮೈಂಡ್ ಸೆಟ್ ಆಗಿಬಿಟ್ಟಿದೆ. ಅದನ್ನು ಆದಷ್ಟು ನಮ್ಮ ಸಂಸ್ಥೆ ವತಿಯಿಂದ ತಡಿಬೇಕು. ನಮ್ಮದು ಉದ್ದೇಶ ಮೇನ್ ಅದೇ. ಮುಂದಿನ ದಿನಗಳಲ್ಲಿ ಲಂಚ ಕೊಡಲೂಬಾರ್ದು, ಲಂಚ ತಗೊಳ್ಳೂಬಾರ್ದು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಹೊಸಕೋಟೆಯಲ್ಲಿ ಈ ಸಂಸ್ಥೆನ ಈಗ ಉದ್ಘಾಟನೆ ಮಾಡಿದ್ದೀವಿ. ಈ ಸಂಸ್ಥೆ ಈ ಒಂದು ಐದು ಜನರಿಂದ ಪ್ರಾರಂಭ ಆಗಿ ಇಲ್ಲಿ ಎಷ್ಟೋ ಒಂದು ಕುಟುಂಬಗಳಿಗೆ ನೆರವಾಗಲಿ, ಅವರು ಹರಿಸುವಂಥ ಆಶೀರ್ವಾದ ಮಾತ್ರ ನಮಗೆ ಬೇಕು ಅಷ್ಟೇ. ಮುಂದಿನ ಜನಾಂಗ, ಮುಂದಿನ ಏನು ಜನಗಳು ಇಲ್ಲಿ ಇರ್ತಾರೆ, ಈ ಹೊಸಕೋಟೆ ವಾಸಿ ವಾಸಿಸುವಂಥ ಎಲ್ಲ ಜನಗಳಿಗೆ ಹೇಳೋದೇನೆಂದರೆ, ದಯವಿಟ್ಟು ಲಂಚ ಕೊಡೋದನ್ನು ಬಿಡಿ, ಅದನ್ನು ಎಂಕರೇಜ್ ಮಾಡಬೇಡಿ. ಯಾವುದೇ ಒಂದು ಕ್ಷೇತ್ರದಲ್ಲಿ ಲಂಚ ಏನಾದ್ರು ಕೇಳ್ತಾ ಇದ್ದಾರೆ ಅಂತ ಪರ್ಫೆಕ್ಟ್ ಎವಿಡೆನ್ಸು ಅವ್ರ ಹತ್ರ ಇದೆಯಾ, ದಯವಿಟ್ಟು ನಮ್ಮ ಒಂದು N H R and A C B ನಮ್ಮದು ವೆಬ್ಸೈಟ್ ಕೂಡ ಇದೆ, ನೀವು ಡೈರೆಕ್ಟಾಗಿ ಕಂಪ್ಲೇಂಟ್ ಲಾಗಿನ್ ಮಾಡ್ಬೋದು. ನಮ್ಮ ತಂಡ ನೇರವಾಗಿ ನೇರವಾಗಿ ಸಂಪರ್ಕಿಸುತ್ತೆ. ಮುಂದೆ ಏನು ಮಾಡ್ತೀವಿ ಎಂಬುದಾಗಿ ನಮ್ಮ ಜನಗಳಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಮ್ಮ ಅಜೆಂಡಾ ಅಷ್ಟೇ, ಲಂಚ ಮುಕ್ತ ಹಾಗೂ ಭ್ರಷ್ಟಾಚಾರ ಮುಕ್ತ ಹೊಸಕೋಟೆ ತಾಲೂಕನ್ನು ಮಾಡಬೇಕು ಅಂತ ಅಷ್ಟೇ ಅದೊಂದು ಅಜೆಂಡಾ ಇಟ್ಕೊಂಡು ನಾವು ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಹಾಗಾಗಿ ಹೊಸಕೋಟೆ ತಾಲೂಕಿನ ಜನರಿಗೆ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. ನಮ್ಮ ಚಿಕ್ಕ ತಂಡ ಹಾರೈಸಿ, ಮುಂದಿನ ದಿನಗಳಲ್ಲಿ ಹೆಮ್ಮರವಾಗಿ ಬೆಳಿತೀವಿ, ಅದಂತೂ ಗ್ಯಾರಂಟಿ. ಅದನ್ನು ನೀವು ನೋಡೇ ನೋಡ್ತೀರಾ. ನಮ್ಮ ತಂಡದ ವತಿಯಿಂದ ಹೊಸಕೋಟೆ ತಾಲೂಕು ಜನರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.
ಬಳಿಕ ತಾಲೂಕು ಮಾತೃ ಘಟಕದ ಅಧ್ಯಕ್ಷರಾದ ಹರೀಶ್ ಕೆಸಿ ಅವರು ಮಾತನಾಡಿ, ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಭ್ರಷ್ಟಾಚಾರ ನಿರ್ಮೂಲನೆ. ಅದು ನಮ್ಮ ತಾಲೂಕಿನಾದ್ಯಂತ ಹೆಮ್ಮರವಾಗಿ ಬೆಳೆಯಲು ಹೊರಟಿದೆ. ಅದು ಬೆಳೆಯಲು ನಾವು ಬಿಡುವುದಿಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ಅನ್ಯಾಯವಾಗದಂತೆ ಲಂಚಬಾಕ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶ ನಮ್ಮದಾಗಿದೆ ಎಂದರು.
ಈ ಕಾರ್ಯಕ್ರಮ ಮಾಡಿ ಮಾಡಿರುವಂತಹ ಮುಖ್ಯ ಉದ್ದೇಶ ಏನಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಅಂಡ್ ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ, ಈ ನಮ್ಮ ತಂಡ ಏನಿದೆಯೋ ಅದು ಯಾವುದೇ ಭ್ರಷ್ಟಾಚಾರವನ್ನು ತಡೆಗಟ್ಟಲು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಹೊಸಕೋಟೆ ಸರೌಂಡಿಂಗ್ ಏನಿದೆ, ನಮ್ಮ ಹೊಸಕೋಟೆ ಸುತ್ತಮುತ್ತ ನಾವು ಏನಿದ್ರೂ ನಮ್ಮ ಟೀಮ್ ಕಡೆಯಿಂದ ನಾವು ಜನಗಳಿಗೆ ಒಳ್ಳೇದು ಮಾಡೋದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಈ ಶಾಲಾ ಮಕ್ಕಳಿಗೆ ನಮ್ಮ ಕಡೆಯಿಂದ, ನಮ್ಮ ತಂಡದ ಕಡೆಯಿಂದ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ರಕ್ತದಾನ ಶಿಬಿರವನ್ನು ಕೂಡ ನಾವು ನಮ್ಮ ತಂಡದಿಂದ ಒಳ್ಳೆಯ ಉದ್ದೇಶಕ್ಕಾಗಿ ಪ್ಲ್ಯಾನ್ ಮಾಡಿ ನಾವು ರಕ್ತದಾನ ಶಿಬಿರವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಅಭಿವೃದ್ಧಿಯಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ತಂಡದ ವತಿಯಿಂದ ನಮ್ಮ ಪ್ರಭು ಸಾರು, ನಮ್ಮ ಪ್ರಭು ಡಿ ಜೆ ಸಾರ್ ಏನಿದ್ದಾರೋ ಅವರ ಮಾರ್ಗದರ್ಶನವಾಗಿ ನಾವು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಎರಡು ಮಾತನ್ನು ನಾನು ಹೇಳ್ತಾ ಇದ್ದೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯ ವ್ಯಕ್ತಿಗಳನ್ನ, ಸಂಸ್ಥೆಯ ಪದಾಧಿಕಾರಿಗಳನ್ನು ಹಾಗೂ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಭು ಅವರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಿತಿನ್, ರಾಷ್ಟ್ರೀಯ ಉಪಾಧ್ಯಕ್ಷ ಸಾಯಿ ಚೇತನ್, ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಯೋಗೇಶ್, ಡಾಕ್ಟರ್ ಕೆ ನಾಗರಾಜು, ತಾಲೂಕು ಮಾತೃ ಘಟಕದ ಅಧ್ಯಕ್ಷರಾದ ಹರೀಶ್ ಕೆಸಿ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ನಾಗಮಣಿ, ಯುವ ಘಟಕದ ಅಧ್ಯಕ್ಷ ಪವನ್ ಕುಮಾರ್, ಪ್ರಕಾಶ್ ಸೇರಿದಂತೆ ಇತರೆ ಮುಖಂಡರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.